ಸಾಕಷ್ಟು ಇದೇನಾಗಿದೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಕೊಲೆ ಆಯಿತು ಅದಾದ್ಮೇಲೆ ಅದನ್ನು ಸಿಬಿಐಗೂ ಕೂಡ ಕೊಟ್ಟಿದ್ರು ಸಿಬಿಐ ಅಲ್ಲೂ ಕೂಡ ಯಾರು ಅಪರಾಧಿಗಳು ಸಿಗಲಿಲ್ಲ ಅಂತ ಸಿಬಿಐ ಕೂಡ ಕೇಸ್ನ ಮುಕ್ತಾಯ ಮಾಡ್ತು ಆದರೂ ಕೂಡ ಕೆಲವು ಜನ ಅದರಲ್ಲೇ ಎಲ್ಲ ನಮ್ಮ ಹಿಂದುಗಳೇ ಅವರ ವಿರುದ್ಧ ಮಾತಾಡ್ತಾನೆ ಇದ್ರು ಸುಮಾರು ಒಂದ್ ದಶಕದಿಂದ ಮಾತಾಡ್ತಾನೆ ಇದ್ರು ಯಾರೋ ಒಬ್ಬ ಮುಸುಕಾರಿ ಹೋಗಿ ನಾನು ಇಷ್ಟು ಹೆಣೆಗಳನ್ನು ಓದಿದ್ದೀನಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅಲ್ಲಿ ಮ್ಯಾಜಿಸ್ಟ್ರೇಟ್ ಏನು ಮಾಡ್ತಾರೆ ತನಿಖೆ ಮಾಡಿ ಅಂತ ಕೊಡ್ತಾರೆ ಆಮೇಲೆ ಒಂದು ಕ್ಲಾರಿಟಿ ಬರಲಿ ಅಂತೇಳಿ ನಮ್ಮ ಸರ್ಕಾರ ಒಂದು ಎಸ್ ಐ ಟಿ ಮಾಡಿದೆ ಅಲ್ಲಿ ಏನೂ ಸಿಕ್ಕಿಲ್ಲ ಆಮೇಲೆ ನೆನ್ನೆ ಬಿ ಜೆ ಪಿಯವರು ಅಲ್ಲಿ ಸದನದಲ್ಲೂ ಕೂಡ ಮಾಡಿದ್ರು ಆಮೇಲೆ ನಾವು ಕಾಂಗ್ರೆಸ್ ಬಿ ಜೆ ಪಿ ಹೆಚ್ಚು ಕಾಂಗ್ರೆಸ್ನವರು ಧರ್ಮಸ್ಥಳಕ್ಕೆ ಹೋಗೋರು ಅದನ್ನೇನು ಅದರಲ್ಲಿ ಏನು ಇದೇನೂ ಇಲ್ಲ ಹೆಚ್ಚು ಭಕ್ತರು ಬರೀ ನಮ್ಮ ರಾಜ್ಯದಲ್ಲೇ ಅಲ್ಲ ಮಂಜುನಾಥನ ಭಕ್ತರು ನಮ್ಮ ರಾಜ್ಯದಲ್ಲೇ ಅಲ್ಲ ಸುತ್ತಮುತ್ತಲ ರಾಜ್ಯಗಳಿಂದ ಕೂಡ ಬಂದು ಹೋಗ್ತಾರೆ ಅದರ ಒಂದು ಕ್ಲಾರಿಟಿ ಬರ್ಲಿ ಅಂತ ಮಾಡಿದ್ದಾರೆ ಸ್ವಲ್ಪ ಈಗ ಡಿ ಸಿ ಎಂ ಅವರು ಹೇಳಿದ್ರು ನಾನು ಕೂಡ ನೆನೆ ಸದನದಲ್ಲೇ ಇದ್ದೆ ಅದರಿಂದ ಒಂದು ಕ್ಲಾರಿಟಿ ಬಂದ್ಬಿಟ್ರೆ ಸುಮ್ಮನೆ ಅಪಪ್ರಚಾರ ತಪ್ಪೋಗುತ್ತೆ ಏನಾಗುತ್ತೆ ವ್ಯಾಪಕವಾಗಿ ಈಗ ಇದು ಬಂದ್ಬಿಡಿದೆ ಯಾವ್ದು ಯೂಟ್ಯೂಬರ್ಸು ಮನ್ಸಿಗೆ ಬಂದಂಗೆಲ್ಲ ಮಾತಾಡ್ತಾರೆ ಬೇರೆ ಕೋಮ್ನವರಲ್ಲ ನಮ್ಮ ಹಿಂದೂ ಸಮಾಜದವರೇ ಮಾತಾಡ್ತಾ ಇರ್ತಾರೆ ಆ ಸುಮ್ಮನೆ ಏನಾಗುತ್ತೆ ಒಂದು ಧರ್ಮಸ್ಥಳದ ಈಗ ಧರ್ಮಸ್ಥಳ ಮಂಜುನಾಥನ್ ಯಾಕೆ ತರಬೇಕು ಇದಕ್ಕೆ ಅಣ್ಣಪ್ಪನ್ ಯಾಕೆ ತರಬೇಕು ಧರ್ಮಾಧಿಕಾರಿಗಳನ್ನ ಯಾಕೆ ತರಬೇಕು ಯಾರ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಶಿಕ್ಷೆ ಆಗಲಿ ಯಾರ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಶಿಕ್ಷೆ ಆಗಲಿ ಯಾರ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಶಿಕ್ಷೆ ಬಿ ಸಿಬಿಐ ತನಿಖೆ ಆಯ್ತು ಅದರಲ್ಲಿ ಯಾರು ಸಾಕ್ಷಿಗಳಿಲ್ಲ ಅಂತ ಹೇಳಿ ಕೇಸು ಬಿಟ್ಬಿಟ್ರು ಈಗ ಒಂದು ಕ್ಲಾರಿಟಿ ಸೋಮವಾರ ಪರಮೇಶ್ವರ್ ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ ಇನ್ನೊಂದ್ಸಂದ್ ಸರಿ ಹೇಳ್ತೀನಿ ಕಾಂಗ್ರೆಸ್ನವರು ಕಾಂಗ್ರೆಸ್ನ ಏನೋ ಮಂಜುನಾಥನ ಭಕ್ತರು ಬಿಜೆಪಿಯವ್ರಿಗಿಂತ ಕಾಂಗ್ರೆಸ್ ಎಲ್ಲೇ ಜಾಸ್ತಿ ಇದ್ದಾರೆ ಹದಿನೈದು ಕಡೆ ಆಯ್ತು ಎಲ್ಲೂ ಏನು ಸಿಕ್ಕಿಲ್ಲ ಅಲ್ವಾ ಈಗ ಒಂದು ಸಣ್ಣ ಮಗು ಕೂಡ ಗೊತ್ತಾಗುತ್ತೆ ಅಲ್ಲಿ ಏನು ಇಲ್ಲ ಅಂತ ಬಿಜೆಪಿಯವರು ಬೈಕ್ ರ್ಯಾಲಿ ಅವರು ರಾಜಕಾರಣ ಮಾಡಕ್ ಹೋಗ್ಬಾರ್ದು ಇದರಲ್ಲಿ ನಾವು ರಾಜಕೀಯ ಮಾಡ್ಲಿಲ್ಲ ನನಗೂ ಕೂಡ ಪ್ರಾರಂಭದಲ್ಲಿ ಕೇಳಿದಾಗ ಐ ಟಿ ತನಿಖೆ ಆಗ್ತಾ ಇದೆ ಈ ಸಂದರ್ಭದಲ್ಲಿ ಮಾತಾಡೋದು ಸೂಕ್ತ ಅಲ್ಲ ಅಂತ ನಾನು ಆಗುತ್ತೆ ಅಲ್ವಾ ಇದರ ರಾಜಕಾರಣ ಮಾಡಕ್ ಹೋಗ್ಬಾರ್ದು ಇದೇನಾಗಿದೆ ಒಂದ್ಸರಿ ಕ್ಲಾರಿಟಿ ಬಂದ್ಬಿಟ್ರೆ ಯಾರು ಆಮೇಲೆ ಮಾತಾಡೋದಿಲ್ಲ ನಾವು ಕೂಡ ಅಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಬಹುತೇಕ ಜನ ಮಂಜುನಾಥನ ಭಕ್ತಾರೆ ಈಗ ಮಂಜುನಾಥ ಅಂದ್ರೆ ಯಾರು ಈಶ್ವರ ಅಲ್ವಾ ನಮ್ಮನೆ ಅದು ವೀರಭದ್ರ ಅಲ್ವಾ ಹೆಸರು ಬೇಕಾಗಷ್ಟಿದೆ ಈಶ್ವರನ್ಗೆ ಅಲ್ವಾ ಅದ್ರಿಂದ ರಾಜಕಾರಣ ಮಾಡೋದ್ ಬೇಡ ಬೇಗ ಎಸ್ ಐ ಟಿ ಮಾಡಿದೆ ಒಂದು ಕ್ಲಾರಿಟಿ ಬಂದ್ಬಿಟ್ರೆ ಆಮೇಲೆ ಯಾರು ಕೂಡ ಮಾತಾಡೋದಿಲ್ಲ ಆಮೇಲೆ ಏನಾಗುತ್ತೆ ಯೂಟ್ಯೂಬರ್ಗಳು ಒಂದ್ ಏನೇನೋ ಹೇಳ್ತಾನೆ ಇರ್ತಾರೆ ಅದೊಂದು ಸ್ಟೇ ಇತ್ತು ಆ ಸ್ಟೇ ಹೈಕೋರ್ಟ್ ಮನೆ ವೆಕೆಟ್ ಮಾಡ್ಬೋದು ಒಂದು ಎಂಟು ದಿವಸ ಆಯ್ತಲ್ಲ ಒಂದ್ ವಾರಕ್ಕೆ ಮುಂಚೆ ಯೂಟ್ಯೂಬರ್ ಮೇಲೆ ಮಾಧ್ಯಮದ ಮೇಲೆ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ಮೇಲೆ ಸ್ಟೇ ಇತ್ತಲ್ಲ ಅದು ವೆಕೆಟ್ ಮಾಡ್ಬೇಕು ವೆಕೆಟ್ ಮಾಡೋದ್ ಏನಾಗುತ್ತೆ ಎಲ್ಲರೂ ಹಾಕ್ತಾ ಇದ್ದಾರೆ ಅನಾಮಿತ ವ್ಯಕ್ತಿ ಸಿಗ್ತಾ ಇಲ್ಲ ಸಿಕ್ಕಿಲ್ಲ ಅಂದ್ರೆ ಅವನು ಏನು ಸಿಕ್ಕಿಲ್ಲ ಅಂದ್ರೆ ಅವನ ಮೇಲೆ ಕ್ರಮ ತಗೋಬೇಕು ಏನು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಸುಳ್ ಸುಳ್ಳು ಹೇಳಿ ಅವನ ಮೇಲೆ ಕ್ರಮ ತಗೋಬೇಕಾಗುತ್ತೆ